ದಾಂಡೇಲಿಯ ಅಂಬೇವಾಡಿಯಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ. ಮಾದಕ ವಸ್ತುಗಳ ಬಗ್ಗೆ ಯುವ ಜನತೆ ಜಾಗೃತರಾಗಿರಬೇಕು, ಡಾಕ್ಟರ್ ಮೋಹನ್ ಪಾಟೀಲ್ ಕರೆ. ಬದಲಾಗುತ್ತಿರುವ ಇಂದಿನ ಕಾಲಘಟ್ಟದಲ್ಲಿ ಯುವ ಜನರೇ ಮಾದಕ ವ್ಯಸನದ ಅಮಲಿನಲ್ಲಿ ತೇಲುತ್ತಿರುವುದು ಆತಂಕಕಾರಿಯಾದ ಬೆಳವಣಿಗೆಯಾಗಿದೆ. ಡ್ರಗ್ಸ್ ಇತ್ಯಾದಿ ಮಾದಕ ವಸ್ತುಗಳಿಂದ ಅನೇಕ ಯುವಕರು ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಜೊತೆಗೆ ಈ ವ್ಯಸನವು ಅವರ ದೈಹಿಕ ಆರೋಗ್ಯವನ್ನು ಮಾತ್ರವಲ್ಲದೆ ಮಾನಸಿಕ ಆರೋಗ್ಯವನ್ನು ಹದಗೆಡಿಸುತ್ತಿದೆ. ಇದರ ಗಂಭೀರತೆಯನ್ನು ಗಣನೆಗೆ ತೆಗೆದುಕೊಂಡು ಮಾದಕ ವಸ್ತು ಮುಕ್ತ ಜಗತ್ತನ್ನು ನಿರ್ಮಿಸಬೇಕು. ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆಯನ್ನು ತಡೆಯಬೇಕು. ಇದರ ಸೇವನೆಯ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಬೇಕಾಗಿದ್ದು, ಮಾದಕ ವಸ್ತುಗಳ ಬಗ್ಗೆ ಯುವ ಜನತೆ ಜಾಗೃತರಾಗಿ ಇರಬೇಕೆಂದು ನಗರದ ಹಿರಿಯ ವೈದ್ಯ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಕರೆ ನೀಡಿದರು. ಅವರು ಇಂದು ಗುರುವಾರ ಸಂಜೆ 4 ಗಂಟೆ ಸುಮಾರಿಗೆ ಪೊಲೀಸ್ ಇಲಾಖೆಯ ಆಶ್ರಯದಡಿ ದಾಂಡೇಲಿಯ ಅಂಬೇವಾಡಿಯಲ್ಲಿರುವ gttc ಕಾಲೇಜಿನಲ್ಲಿ gttc ಮತ್ತು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಪೊಲೀಸ್ ಇಲಾಖೆ ನಿರಂತರವಾಗಿ ಜನಜಾಗೃತಿಯನ್ನು ಮೂಡಿಸುವ ಕಾರ್ಯ ಮಾಡುತ್ತಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಆದರ್ಶ ನಡವಳಿಕೆಗಳನ್ನು ಮೈಗೂಡಿಸಿಕೊಂಡು ಭವಿಷ್ಯದ ಉನ್ನತಿಯ ಬಗ್ಗೆ ಗುರಿಯನ್ನಿಟ್ಟು ಸತತ ಅಧ್ಯಯನಶೀಲರಾಗಬೇಕೆಂದು ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಡಿವೈಎಸ್ಪಿ ಶಿವಾನಂದ ಮದರ್ಕಂಡಿ ಅವರು, ಕ್ಷಣಿಕ ಸುಖಕ್ಕಾಗಿ ಮಾದಕ ವ್ಯಸನಗಳಿಗೆ ದಾಸರಾಗಿ ಶಾಶ್ವತ ನೆಮ್ಮದಿಯ ಸಂತೃಪ್ತಿಯ ಜೀವನದಿಂದ ಯಾರೂ ಕೂಡ ವಂಚಿತರಾಗಬಾರದು. ಈ ನಿಟ್ಟಿನಲ್ಲಿ ನಾವು ನಮ್ಮ ಜೀವನದಲ್ಲಿ ಸನ್ನಡತೆಗಳನ್ನು ಅಳವಡಿಸಿಕೊಂಡು ಸನ್ಮಾರ್ಗದೆಡೆಗೆ ಸಾಗಬೇಕಾದರೆ ಮಾದಕ ವ್ಯಸನಗಳಿಂದ ದೂರವಿರಬೇಕೆಂದು ವಿದ್ಯಾರ್ಥಿಗಳಿಗೆ ಮಾಹಿತಿ ಮಾರ್ಗದರ್ಶನವನ್ನು ನೀಡಿದರು. ಮುಖ್ಯ ಅತಿಥಿಗಳಾಗಿ ಪಿಎಸ್ಐ ಕಿರಣ್ ಪಾಟೀಲ್, ರೋಟರಿ ಕ್ಲಬ್ ಅಧ್ಯಕ್ಷ ರಾಹುಲ್ ಬಾವಾಜಿ, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಅಗಸ್ಟಿನ್ ಕಾಳೆ, gttc ಕಾಲೇಜಿನ ಅಧಿಕಾರಿ ವಾಸುದೇವ್ ಮಿರಾಶಿ ಉಪಸ್ಥಿತರಿದ್ದು ಸಂದರ್ಭೋಚಿತವಾಗಿ ಮಾತನಾಡಿದರು. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಕಾರ್ಯಕ್ರಮದಲ್ಲಿ ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, gttc ಮತ್ತು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಉಪನ್ಯಾಸಕರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ವಿರೋಧಿ ದಿನವನ್ನಾಗಿ, ಡ್ರಗ್ಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ, ಪ್ರಿವೆಂಟಿವ್ ಮೆಜರ್ಸ್ ತಗೊಳ್ಳಿಕ್ಕೆ, ಅದನ್ನು ತಡಿಲಿಕ್ಕೆ, ನಾವು ಜಾಗೃತಿ ಎಲ್ಲ ಮೂಡಿಸ್ಲಿಕ್ಕೆ ಈ ದಿನವನ್ನ ನಾವು ಬಳಸ್ಕೊಂತ ಇದೀವಿ. ನಾವು ಇದರ ಅಂಗವಾಗಿ ಈ ದಿನದ ಹಿಂದಿನ ಒಂದು ವಾರ ಪೂರ್ತಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ವಿ. ಆಸ್ ಎ policedept ಆಗಿ ನಮ್ಮ ಕರ್ತವ್ಯದ ಅಂಗವಾಗಿ ನಾವು ಸಾಕಷ್ಟು ಚಿತ್ರಕಲಾ ಸ್ಪರ್ಧೆಗಳನ್ನ ಮಾಡಿದ್ದೀವಿ.
SA programmes ಮಾಡಿದೀವಿ. ಇಲ್ಲಿ ಅಷ್ಟೇ ಅಲ್ಲ, haliyal ದಲ್ಲಿ, joida ದಲ್ಲಿ, ರಾಮನಗರದಲ್ಲಿ ನಾವು ಜಾಥಾಗಳನ್ನ ಮಾಡಿದ್ದೀವಿ. ಇದೇ ರೀತಿಯಾದಂತಹ ಅವೇರ್ನೆಸ್ ಸ್ಪೀಚ್ ಗಳನ್ನ ಕೊಟ್ಟಿದ್ದೀವಿ. ಯಾಕೆ ಕೊಟ್ಟಿದ್ದೀವಿ ಅಂದ್ರೆ, ನೀವು ಯಂಗ್ ಮೈಂಡ್ಸ್ ಇದ್ದೀರಿ, ನಮ್ಮ ಭವಿಷ್ಯ ಇದ್ದೀರಿ, ನಮ್ಮ ಮುಂದೆ ಬರ್ತಕ್ಕಂತಹ ನೀವೇ ನಮ್ಮ ಭವಿಷ್ಯ. ನಮಗೆಲ್ಲ ಏಜ್ ಆಗ್ತಾ ಆಗ್ತಾ ವಯಸ್ಸಾಗ್ತಾ ಹೋಗ್ತೀವಿ. ನೀವು ನೆಕ್ಸ್ಟ್ ಅನದರ್ 20 ಇಯರ್ಸ್ ನೀವು ನಮ್ಮ ಸಮಾಜದ ಬಹುದೊಡ್ಡ ಆಸ್ತಿ. ನೀವೆಲ್ಲ ಇಲ್ಲಿ ಓದಿ ಡಿಗ್ರಿ ಮಾಡಿ ಜಾಬ್ ಮಾಡಿಕೊಂಡು ನಿಮ್ಮ ತಂದೆ ತಾಯಿಗಳ ಆಸರೆಯಾಗಿ ನಿಮ್ಮ ಬರ್ತಕ್ಕಂಥ ಸಂಸಾರಕ್ಕೆ ಆಧಾರವಾಗಿ ನಿಲ್ಬೇಕಾದವರು ನೀವು. ನೀವುಗಳು ಒಂದು ವೇಳೆ ಡ್ರಗ್ಸ್ ವ್ಯಸನಕ್ಕೆ ಏನಾದ್ರೂ ಒಳಗಾದ್ರಿ ಅಂದ್ರೆ ನಿಮ್ಮ ಇಡೀ ಕುಟುಂಬ ಸರ್ವನಾಶ ಆದಂತೆಯೇ ಸರಿ. ಒಂದು ಎಕ್ಸಾಂಪಲ್ ಹೇಳಿದ್ರು, ಹೇಗೆ 22 ವರ್ಷದ ಯುವಕ ದಾಂಡೇಲಿಯಲ್ಲಿ ಒಂದು ಹೀನಸ್ ಕ್ರೈಮ್ ಅನ್ನ ಕಮಿಟ್ ಮಾಡ್ತಾನೆ because of the effect of the ganja. ಆತ ಗಾಂಜಾ ವ್ಯಸನಿಯಾಗಿರ್ತಾನೆ. ಗಾಂಜಾ ವ್ಯಸನ ತಗೊಂಡಾಗ, ಗಾಂಜಾ ಕನ್ಸ್ಯೂಮ್ ಮಾಡಿದಾಗ ಏನ್ ಮಾಡ್ತೀನಿ ಅಂತಕ್ಕಂತಹ ಪರಿವೆ ಇರಲ್ಲ. ನಾನು ಏನ್ ಮಾಡ್ತಾ ಇದ್ದೀನಿ, ನನಗೇನ್ ಅವಶ್ಯಕತೆ ಇದೆ, ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂತಹ ವಿವೇಚನೆನೇ ನಮ್ಮ ಮೈಂಡ್ ಏನು ಬ್ರೈನ್ ಇದೆಯಲ್ಲ ಅದು ಕಳ್ಕೊಂಡ್ಬಿಡುತ್ತೆ. ಸೊ ಕಳ್ಕೊಂಡ್ಬಿಟ್ಟು ಆತ ಕ್ರೈಮ್ ಅನ್ನ ಕಮಿಟ್ ಮಾಡ್ದ. ನಾವು ಅರೆಸ್ಟ್ ಮಾಡಕ್ ಹೋದಾಗ ಕೂಡ PSI Kiran ಅವರೇ ಅರೆಸ್ಟ್ ಮಾಡಕ್ ಹೋದಾಗ ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ, PSI Kiran ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದ. ನಮ್ಮವರು ಸೆಲ್ಫ್ ಡಿಫೆನ್ಸ್ ಅಲ್ಲಿ ಅವನ ಕಾಲಿಗೆ ಗುಂಡು ಹೊಡೆದು ಅವನನ್ನ ಇವತ್ತು ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದೀವಿ. ಮತ್ತೆ ಅವನ ಕೇಸ್ ಕೂಡ ಆಗಿದೆ. ಅದು ಅವನನ್ನು ಜೈಲಿಗೆ ಕೂಡ ಕಳಿಸ್ತೀವಿ. ಮುಂದೆ ಕೇಸ್ ನಡೆಯುತ್ತೆ, ಅದು ಪ್ರೂವ್ ಆಗುತ್ತೆ. ಪ್ರೂವ್ ಆದ್ರೆ ಅವ್ರು ಹೇಳ್ದಂಗೆ ಜೀವಮಾನ ಪೂರ್ತಿ ಜೈಲಲ್ಲಿ ಇರಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಅವನಿಗೆ ಉಂಟಾಗುತ್ತೆ. ಅವನ ಫ್ಯಾಮಿಲಿ ಎಲ್ಲ ಎಫೆಕ್ಟ್ ಆಯ್ತು. ಇಬ್ಬರು ಸಿಸ್ಟರ್ಸ್ ಇದ್ದಾರೆ, ತಾಯಿ ಇದ್ದಾರೆ, ತಂದೆ ಇದ್ದಾರೆ. ಅವರೆಲ್ಲರ ಜೀವನ ಇವನಿಂದಾಗಿ ಹಾಳಾಯ್ತು. ಅಂತಹ ಪರಿಸ್ಥಿತಿ ನಿಮ್ಮಗಳಿಗೆ ಯಾರಿಗೂ ಬರಬಾರ್ದು ಅಂತಕ್ಕಂಥದ್ದೇ ನಮ್ಮ ಆಶಯ. ನಮ್ಮ ಸಮಾಜ ಆರೋಗ್ಯಕರವಾಗಿರ್ಬೇಕಂದ್ರೆ ಬರ್ತಕ್ಕಂಥ ಯುವಕರು ಆರೋಗ್ಯಕರವಾಗಿರ್ಬೇಕು. ಆರೋಗ್ಯ
ಕೆಲವೊಂದಿಷ್ಟು ಪೌಡರ್ ಬರುತ್ತೆ, ಬ್ರೌನ್ ಶುಗರ್ ಅಂತ ಇರುತ್ತೆ. ಸೊ ವೆರೈಟಿ ವೆರೈಟಿ ತಗೋತಾ ಇದ್ದಾರೆ. ಕೆಲವೊಂದಿಷ್ಟನ್ನ ಇಂಜೆಕ್ಟ್ ಮಾಡ್ತಾರೆ, ಕೆಲವೊಂದಿಷ್ಟನ್ನ ಪಿಲ್ ಮುಖಾಂತರ ತಗೋತಾರೆ, ಸ್ವಾಲೋ ಮಾಡೋ ಮುಖಾಂತರ, ಕೆಲವೊಂದಿಷ್ಟನ್ನ ಇನ್ಹೇಲ್ ಮಾಡೋ ಮುಖಾಂತರ. ನೀವು ನೋಡಿರ್ತೀವಿ ಮೂವೀಸ್ಗಳೆಲ್ಲ ಆ ತರದ ಹಲವಾರು ಹಲವಾರು ಬಗೆಯ ಡ್ರಗ್ಸ್ ಗಳನ್ನ ಯೂಸ್ ಮಾಡ್ತಿರ್ತಾರೆ. ಈ ಡ್ರಗ್ಸ್ ಏನಪ್ಪಾ ಅಂತಂದ್ರೆ, ಒಂದು ಸರಿ ನಾವು ಈ ಡ್ರಗ್ಸ್ ಗಳಿಗೆ ಅಡಿಕ್ಟ್ ಆದ್ರೆ ಒಂದು ತರ ಇದು ಚಕ್ರವ್ಯೂಹ. ಈ ಚಕ್ರವ್ಯೂಹದ ಒಳಗಡೆ ಹೋಗೋದು ಮಾತ್ರ ಗೊತ್ತು, ವಾಪಸ್ ಬರಕ್ಕಾಗಲ್ಲ. ಅರ್ಥ ಆಯ್ತಾ? ಚಕ್ರವ್ಯೂಹ ಅಂದ್ರೆ ಇವತ್ತು ನಾನು ಇವತ್ತೊಂದು ಡ್ರಗ್ಸ್ ತಗೊಂಡಿದ್ದೀನಪ್ಪ ಅಂತಂದ್ರೆ ಮರುದಿವ್ಸ ಅದೇ ಟೈಮ್ಗೆ ಅದೇ ವೇಳೆಗೆ ನನಗೆ ಆ ಡ್ರಗ್ಸ್ ನನಗೆ ವಾಪಸ್ ಬೇಕೇ ಬೇಕು. ಇಲ್ಲಾಂದ್ರೆ ನಾನು ಆ ಡ್ರಗ್ ಇಲ್ಲ ಅಂದ್ರೆ ನನಗೆ ಇರೋಕೆ ಆಗೋಲ್ಲ ಅನ್ನುವಂತ ಹಲವಾರು ರೀತಿಯ ಡ್ರಗ್ಸ್ ಗಳಿವೆ. ಅವುಗಳನ್ನ ವಾಪಸ್ ಮತ್ತೆ ಒಂದು ಸಾರಿ ಅಡಿಕ್ಟ್ ಆಯ್ತಪ್ಪ ಅಂತಂದ್ರೆ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಹಾಕೂ ಕೂಡ, ಪುನರ್ವಸತಿ ಅಂತ ಏನ್ ಮಾಡ್ತೀವಿ ಅವರನ್ನ, ಆ ಅಡಿಕ್ಷನ್ ನಶಾಮುಕ್ತಿ ಕೇಂದ್ರ ಅಂತ ಕರಿತೀವಲ್ಲ, ಅಂತ ರಿಅಡಿಕ್ಷನ್ ಸೆಂಟರ್ ಆದ್ರೂ ಕೂಡ ವಾಪಸ್ ಬರುವಂತ ಸಾಧ್ಯತೆ ಬಹಳ ಕಡಿಮೆ. ಮತ್ತೆ ಅವ್ನು ಹೊರಗಡೆ ಬಂದಾಗ ಮತ್ತೆ ಅದೇ ಅಡಿಕ್ಷನ್ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು ಇಂಥ.